Hi hello welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಇವತ್ತೊಂದು ಮೋಟಿವೇಶನ್ ವಿಡಿಯೋದೊಂದಿಗೆ ಬಂದಿದ್ದೀನಿ. ಮೋಟಿವೇಶನ್ ವಿಡಿಯೋ ಹಾಗೆ ಒಂದು ಬ್ಲೌಸ್ ಕಟಿಂಗ್ ಸಹ ಇದರಲ್ಲಿದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ನಾವು ಸ್ಟಿಚ್ ಮಾಡಿರೋದು ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಏನು ಮೋಟಿವೇಶನ್ ವಿಡಿಯೋದೊಂದಿಗೆ ಬಂದಿದ್ದೀನಿ ಅಂದರೆ, ನಮ್ಮ ಕ್ಲಾಸಲ್ಲಿ ಸ್ಟೂಡೆಂಟ್ ಹೇಳ್ತಾಯಿದ್ರು, ಅಕ್ಕ ನಾವು ಇಪ್ಪತ್ತು ಬ್ಲೌಸ್ ನಮ್ಮ ರಿಲೇಷನ್ನು ಮತ್ತು ಗೊತ್ತಿದ್ದವರಿಗೆ ಹೊಲ್ಕೊಟ್ಟಿದ್ದೀವಿ, ಆದರೆ ಒಂದು ರೂಪಾಯಿ ಸಮೇತ ಬಂದಿಲ್ಲ ನಮಗೆ, ಏನು ಮಾಡೋದು, ಹೇಗೆ ನಾವು ಕಸ್ಟಮರ್ ಹತ್ರ ದುಡ್ಡನ್ನು ಇಸ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಹಾಗೆ ನಮ್ಮ ವೀವರ್ಸ್ ಒಬ್ಬರು ನಮಗೆ ಕಮೆಂಟ್ ಮಾಡಿದರು, ಮೇಡಮ್ ನನಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಒಂಥರ ಇಂಟ್ರೆಸ್ಟ್ ಬರೋದಿಲ್ಲ, ಹಾಗೆ ಒನ್ ಅವರ್ ತಗೊಳ್ತೀನಿ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ, ಏನು ಮಾಡಬೇಕು, ನನಗೆ ಏನಾದರೂ ಮೋಟಿವೇಶನ್ ವಿಡಿಯೋ ಹಾಕಿ ಅಂತ ಹೇಳಿದರು. ಹಾಗಾಗಿ ನಾನು ಇವತ್ತೊಂದು ಬ್ಲೌಸನ್ನು ಹೇಗೆ ಬೇಗ ಬೇಗ ಸ್ಟಿಚ್ ಮಾಡಬೇಕು, ನಮಗೆ ಬಟ್ಟೆ ಹೊಲಿಯೋದಕ್ಕೆ ಹೇಗೆ ಇಂಟ್ರೆಸ್ಟ್ ಬರಬೇಕು, ಬರೋ ಥರ ನಾವು ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾವು ಕಸ್ಟಮರ್ನ ಹೇಗೆ ನಿಭಾಯಿಸ್ಬೇಕು, ಬರೀ ಟೈಲರಿಂಗ್ ಕಟ್ಟಿಂಗು ಸ್ಟಿಚಿಂಗು ಯಾವ ರೀತಿ ಬೇಕಾದರೂ ಸ್ಟಿಚಿಂಗ್ ಮಾಡೋದನ್ನು ಕಲಿತ್ರೆ ಮಾತ್ರ ಸಾಲೋದಿಲ್ಲ, ನಾವು ಕಸ್ಟಮರ್ ಸಹ ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ಸಹ ಕಲಿಬೇಕು. ನನ್ನ ಈ ಇಪ್ಪತ್ತು ವರ್ಷದ ಜರ್ನಿಯಲ್ಲಿ ನಾನು ನೋಡಿರುವಂಥ ಕಸ್ಟಮರ್ ಹಾಗೆ ನನಗೆ ಆಗಿರುವಂಥ ಅನುಭವಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನೀವೆಲ್ಲ ಕಮೆಂಟ್ ಮಾಡಬೇಕು. ಇನ್ನೊಂದು ವಿಡಿಯೋ ಬೇಕು ಅಂದರೆ ನಾನು ಇದೇ ರೀತಿ ಮೋಟಿವೇಶನ್ ವಿಡಿಯೋ ಮಾಡ್ತೀನಿ. ನಿಮ್ಮ ಕಮೆಂಟಿಗೆ ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ಹೊಸಬ್ರೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ, ನಾನು ಎಲ್ಲ ಕಮೆಂಟಿಗೂ ರಿಪ್ಲೈಯನ್ನು ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ನನ್ನ ಈ ಟೈಲರಿಂಗ್ ಜರ್ನಿ ಅಂದರೆ ಇಪ್ಪತ್ತು ವರ್ಷದ ಜರ್ನಿಯಲ್ಲಿ ನಾನು ಕಸ್ಟಮರ್ನ ಯಾವ್ಯಾವ ರೀತಿಯೆಲ್ಲ ಕಸ್ಟಮರ್ನ ನೋಡಿದ್ದೀನಿ ಅಂತಂದರೆ ಫ್ರೆಂಡ್ಸ್, ಬ್ಲೌಸ್ ಹೊಲಿಸ್ಬಿಟ್ಟು ಅಂದರೆ ನಮ್ಮದು ಸ್ವಲ್ಪ ಏನಾದರೂ ತಪ್ಪಾಗಿದ್ರೂ ಅವರು ಪರವಾಗಿಲ್ಲ ಅಂತ ಅಂದ್ಕೊಂಡು ಮತ್ತೆ ಸರಿಯಾಗಿ ಸ್ಟಿಚ್ ಮಾಡಿಸ್ಕೊಂಡು ತಗೊಂಡೋಗಿ ಹಾಕೊಂಡು ಕಸ್ಟಮರು ನೋಡಿದ್ದೀನಿ. ಹಾಗೆ ಬ್ಲೌಸು ಹೊಲ್ದಿರೋದಕ್ಕೆ ಕರೆಕ್ಟಾಗಿ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ಒಯ್ದು, ಹಾಗೆ ನಿನ್ನ ಕೆಲಸಕ್ಕೆ ನೀನು ದುಡ್ಡು ತಗ ಅಂತ ಹೇಳಿಬಿಟ್ಟು ಕೊಟ್ಟಂಥ ಕಸ್ಟಮರ್ ಸಹ ನೋಡಿದ್ದೀನಿ. ಹಾಗೆ ನಮ್ಮ ಕೆಲಸಕ್ಕೆ ಕರೆಕ್ಟಾದ ದುಡ್ಡನ್ನು ಕೊಡದೆ ಹಾಗೆ ಒಯ್ದು ಬಿಟ್ಟು ಮಾಡಿರೋಂಥ ಕಸ್ಟಮರ್ ಸಹ ನಾನು ನೋಡಿದ್ದೀನಿ. ಹೇಗಂದರೆ ಫ್ರೆಂಡ್ಸ್, ನಾವು ಟೈಲರಿಂಗ್ ನಾನು ಟೈಲರಿಂಗ್ ಕಲ್ತಿರೋದು ಹುಟ್ಟಿದ ಊರಲ್ಲಿ ಮತ್ತು ಅದೇ ಊರಲ್ಲೇ ಟೈಲರಿಂಗ್ ಕೆಲಸ ಮಾಡ್ತಾ ಇರೋದ್ರಿಂದ ಪ್ರತಿಯೊಬ್ಬರು ಪರಿಚಯ ಇರ್ತಾರೆ. ಯಾರೇ ಕಸ್ಟಮರ್ ಬಂದರೂ ನಮಗೆ ಪರಿಚಯ ಇರೋಂಥ ಕಸ್ಟಮರ್ ಬರ್ತಾರೆ. ತುಂಬ ಕ್ಲೋಸ್ ಆದ ಮತ್ತು ಅಕ್ಕಪಕ್ಕದ ಮನೆಯವರಾದಾಗ ಸ್ವಲ್ಪ ನಾವು ಮಾಡಿರೋಂಥ ಕೆಲಸಕ್ಕೆ ನಾವು ನಿರೀಕ್ಷೆ ಮಾಡಿದಂತಹ ದುಡ್ಡು ಬರೋದು ಕಷ್ಟ ಆಗುತ್ತೆ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ನಾವು ಕಸ್ಟಮರ್ನ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ಹುಡುಗಿಯರು ಎರಡು ಮೂರು ತಿಂಗಳಿಂದ ಈಗ ಸ್ಟಿಚಿಂಗ್ ಕ್ಲಾಸಿಗೆ ಬರ್ತಾ ಇದ್ದಾರೆ. ಬ್ಲೌಸನ್ನು ಸಹ ಅವ್ರ ರಿಲೇಷನ್ ಆಗಿರ್ಬೋದು, ಅಕ್ಕಪಕ್ಕ ಮನೆಯವ್ರಿಗೆ ಆಗಿರ್ಬೋದು ಸ್ಟಿಚ್ ಮಾಡಿಕೊಡ್ತಾರೆ, ಆದರೆ ದುಡ್ಡು ಕೊಡೋದಿಲ್ಲ. ಸ್ಟಿಚ್ ಮಾಡಿಕೊಡ್ತಾರೆ. ನಾನು ಕೇಳ್ತೀನಿ, ಬ್ಲೌಸ್ ಕರೆಕ್ಟ್ ಆಯಿತಾ ಕೇಳಿದ್ರೆ, ಹಾಂ ಅಕ್ಕ ಕರೆಕ್ಟ್ ಆಯಿತು, ಅವ್ರಿಗೆ ಬ್ಲೌಸ್ ಕರೆಕ್ಟ್ ಆಯಿತು ಅಂತ ಹೇಳ್ತಾರೆ. ಆದರೆ ಸ್ಟಿಚ್ ಮಾಡಿಸ್ಕೊಂಡಂಥ ಅಕ್ಕಪಕ್ಕದವರಾಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಅವರಿಗೆ ದುಡ್ಡು ಕೊಡಲ್ಲ. ಹೇಗಂದರೆ ಫ್ರೆಂಡ್ಸ್, ನಾವೀಗೊಂದು ಏನಾದರೂ ಒಂದು ಕೆಲಸ ಮಾಡ್ತಾ ಇರ್ತೀವಂದರೆ ನಮಗೆ ಅದರಿಂದ ಎಷ್ಟಾದರೂ ಆಗಲಿ, ಅಂದರೆ ಫಸ್ಟ್ ಫಸ್ಟ್ ನಾವು ಸ್ಟಾರ್ಟ್ ಮಾಡ್ತಿರ್ತೀವಂದರೆ, ಈಗ ನಾವೆಲ್ಲ ಟೈಲರ್ಗಳು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿರೋರು ಒಂದು ಬ್ಲೌಸ್ಗೆ ಮುನ್ನೂರು ಮುನ್ನೂರೈವತ್ತು ರೂಪಾಯಿ ತಗೊಳ್ತಾ ಇರ್ತೀವಿ. ಆದರೆ ಇವಾಗ ಇವಾಗ ಕಲ್ತಿರೋವಂಥ ಹುಡುಗಿಯರಿಗೆ ಅಷ್ಟು ಅಲ್ದಿದ್ರೂ ಸಹ ಒಂದು ಅವರ ದಾರ ಹಾಗೂ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಿರ್ತಾರಲ್ಲ, ಆ ದುಡ್ಡನ್ನಾದರೂ ಅವ್ರಿಗೆ ಕೊಟ್ಟರೆ ಅವರಿಗೆ ಇನ್ನೂ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಆದರೆ ಹಾಗೆ ಮಾಡೋದಿಲ್ಲ. ಪರವಾಗಿಲ್ಲ, ನಾವು ಅವ್ರಿಗೆ ಕಲಿಯೋದಕ್ಕಾಗಿ ಬಟ್ಟೆ ಕೊಡ್ತೀವಿ, ಅವ್ರು ಸ್ಟಿಚ್ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ರೀತಿ ಅಂದ್ಕೊಂಡು ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು ದುಡ್ಡನ್ನು ಕೊಡೋದಿಲ್ಲ. ಆಗ ಅವರಿಗೆ ಇಂಟ್ರೆಸ್ಟ್ ಹೋಗುತ್ತೆ. ನಾವು ಇಷ್ಟು ಬ್ಲೌಸ್ ಹೊಲಿದ್ರೂ ಸಹ ನಮಗೆ ಏನೂ ಅರ್ನಿಂಗ್ಸ್ ಆಗಲ್ಲ ಅಂದಾಗ ಇಂಟ್ರೆಸ್ಟ್ ಬರೋದೇ ಇಲ್ಲ ಅವರಿಗೆ. ಸ್ವಲ್ಪ ಸ್ವಲ್ಪ ದುಡ್ಡು ಬಂದಾಗ ಅದರಿಂದ ನಾವು ಇನ್ನೂ ಜಾಸ್ತಿ ಬಟ್ಟೆ ಹೊಲಿಬೇಕು, ನಾವಿನ್ನೂ ಅರ್ನಿಂಗ್ಸನ್ನ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಇಂಟ್ರೆಸ್ಟ್ ಬರುತ್ತೆ. ಆ ರೀತಿಯೂ ಆಗಿದೆ ನಮ್ಮ ಕ್ಲಾಸಲ್ಲಿ. ಕೆಲವು ಹುಡುಗಿಯರಿಗೆ ಪಾಪ ಬಟ್ಟೆ ಕೊಟ್ಬಿಟ್ಟು ದುಡ್ಡು ಕೊಟ್ಟು ಚೆನ್ನಾಗಾಗಿದೆ ಅಂತ ಇನ್ನೂ ಎಕ್ಸ್ಟ್ರಾ ದುಡ್ಡು ಕೊಟ್ಟಂಥ ಕಸ್ಟಮರು ಸಹ ಇದ್ದಾರೆ. ಆದರೆ ಕೆಲವು ಹುಡುಗಿಯರಿಗೆ ಹತ್ತಿರ ರಿಲೇಷನ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರಾಗಿರ್ಬೋದು ದುಡ್ಡನ್ನು ಕೊಡೋದಿಲ್ಲ. ಹೀಗಿದ್ದಾಗ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂದರೆ, ಈಗ ಸ್ಟಾರ್ಟಿಂಗ್ ಟೈಲರಿಂಗ್ ಕಲಿತಾ ಇರೋರಾದರೂ ಸಹ ಏನು ಮಾಡಬೇಕು ಅಂತಂದರೆ, ನಿಮ್ಮ ಹತ್ರ ಬ್ಲೌಸನ್ನು ಅಕ್ಕಪಕ್ಕ ಆಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಯಾರಾದ್ರೂ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡಾಗ ನೀವು ಹೇಳಿ, ನಮಗೆ ದಾರ ಹಾಗೂ ನಾನು ಹಾಕಿರೋ ಲೈನಿಂಗು, ನಾನು ಕೆಲಸ ಮಾಡಿರೋದಕ್ಕೆ ಈಗ ಹೊರಗಡೆ ತ್ರೀ ಫಿಫ್ಟಿ ಇದೆ, ನನಗೆ ಟೂ ಹಂಡ್ರೆಡ್ ಆದರೂ ಕೊಡಿ ಅಂತ ಹೇಳಿ ನೀವು ಕೇಳಿ. ಅವ್ರು ಇನ್ನೂ ಸ್ವಲ್ಪ ಕಡಿಮೆ ಕೊಟ್ಟರು ಅಂದರೆ ಪರವಾಗಿಲ್ಲ, ನೀವು ಇಸ್ಕೊಳ್ಳಿ. ಯಾಕಂದರೆ ಫಸ್ಟ್ ಫಸ್ಟ್ ಸ್ಟಿಚ್ ಮಾಡ್ತಾ ಇರ್ತೀರಾ, ನಿಮಗೆ ಕಸ್ಟಮರ್ ಜಾಸ್ತಿ ಆಗಬೇಕು ಅಂತಂದರೆ ನೀವು ಕಸ್ಟಮರ್ನ ತುಂಬ ನೀಟಾಗಿ ಹ್ಯಾಂಡ್ಲ್ ಮಾಡಬೇಕಾಗತ್ತೆ ಈ ರೀತಿ. ಆದರೆ ನೀವು ಬ್ಲೌಸ್ ಎಷ್ಟೇ ಹೊಲ್ಕೊಟ್ರು ಅದಕ್ಕೆ ದುಡ್ಡು ಸ್ವಲ್ಪನೂ ಬರಲಿಲ್ಲ ಅಂತಂದರೆ ಬಟ್ಟೆ ಹೊಲಿಯೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಯಾವುದೇ ಕೆಲಸಕ್ಕಾಗಿರ್ಬೋದು, ನಾವು ಮಾಡಿರೋ ಕೆಲಸಕ್ಕೆ ಸ್ವಲ್ಪನಾದರೂ ಅರ್ನಿಂಗ್ಸ್ ಬಂತು ಅಂದರೆ ಇನ್ನೂ ನಾವು ಮಾಡೋಣ, ಹೆಚ್ಚು ಅರ್ನಿಂಗ್ಸ್ ಮಾಡೋಣ ಅಂತೇಳ್ಬಿಟ್ಟು ಅನಿಸತ್ತೆ. ಯಾಕಂದರೆ ಫ್ರೆಂಡ್ಸ್, ಎಷ್ಟೋ ನಾನು ಸ್ಟೂಡೆಂಟ್ ನೋಡಿರ್ತೀನಲ್ಲ, ನಮ್ಮ ಕ್ಲಾಸಿಗೆ ಬರುವಾಗ ಅವ್ರ ಹತ್ರ ಟೈಲರಿಂಗ್ ಮಿಷನ್ ಸಹ ಇರೋದಿಲ್ಲ. ಅವ್ರಿಗೆ ಆಸೆ ಇರುತ್ತೆ, ನಾವೊಂದು ಟೈಲರಿಂಗ್ ಮಿಷನ್ ತಗೊಬೇಕು ಅಂತ ಆಸೆ ಇರುತ್ತೆ. ಅವರು ಹೊಲ್ಕೊಟ್ಟಂಥ ದುಡ್ಡಲ್ಲಿ ಟೈಲರಿಂಗ್ ಮಿಷನ್ ತೊಗೋಬೋದು. ಟೈಲರಿಂಗ್ ಮಿಷನ್ ಏನೋ ಮನೆಯವ್ರು ಕೊಡಿಸ್ಬೋದು, ಅಪ್ಪ ಆಗಿರ್ಬೋದು, ಇಲ್ಲಾಂದರೆ ಮನೆಯವರಾಗಿರ್ಬೋದು, ಈ ರೀತಿ ಕೊಡಿಸ್ತಾರೆ. ಆದರೆ ಇನ್ನು ಹೆಚ್ಚಿಂದ ಏನು ಹೇಳ್ತಾರೆ ಮನೇಲಿ ಅಂದರೆ, ನೀನು ಟೈಲರಿಂಗ್ ಕಲ್ತಿದ್ಯಲ್ವ, ದುಡಿದ್ಬಿಟ್ಟು ತಗೋ ಅಂತ ಹೇಳ್ತಾರೆ. ಹಾಗಿದ್ದಾಗ ನಾವು ಮಾ ಕೆಲಸ ಮಾಡಿರೋದ್ರಲ್ಲಿ ತಗೊಂಡಾಗ, ಅಂದರೆ ಈಗ ಒಂದು ನಾವು ಮಿಷನ್ ತಗೊಂಡಿರ್ತೀವಿ, ಅಂದರೆ ಚಿಕ್ಕದು ಹಾಫ್ ಸೆಟ್ಲು ಮಿಷನ್ ತಗೊಂಡಿರ್ತೀವಿ. ನಾವು ಜಾಸ್ತಿ ಟೈಲರಿಂಗ್ ಮಾಡೋಕೆ ಶುರು ಮಾಡಿದ್ರ ಮೇಲೆ ನಾವು ಹೈ ಸ್ಪೀಡ್ ಮಿಷನ್ ತಗೊಳ್ಳೋಣ ಅಂತ ಅನಿಸುತ್ತೆ. ಹಾಗೆ ಇನ್ನೂ ಜಾಸ್ತಿ ಬಟ್ಟೆ ಬರ್ತಾ ಇದೆ ಅಂತ ಹೇಳಿದಾಗ ನಾವೊಂದು ಮೋಟ್ರ್ ಹಾಕ್ಸ್ಕೊಳ್ಳೋಣ ಅಂತ ಅನಿಸುತ್ತೆ. ಆದರೆ ಬಟ್ಟೆ ಜಾಸ್ತಿ ಬರ್ತಾ ಇದೆ, ನಾವು ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೀವಿ, ಆದರೂ ನಮಗೊಂದು ಮೋಟ್ರ್ ತಗೊಳಕ್ಕಾಗ್ತಿಲ್ಲ, ನಾವು ಹೈ ಸ್ಪೀಡ್ ಮಿಷನ್ ತಗೊಳಕ್ಕಾಗ್ತಿಲ್ಲ ಅಂತ ಅಂದರೆ ನಮಗೆ ಕಸ್ಟಮರು ದುಡ್ಡನ್ನು ಕೊಡ್ತಾರೋ ಇಲ್ವೋ ಅನ್ನೋದನ್ನು ನಾವು ಫಸ್ಟು ತಿಳ್ಕೊಬೇಕು. ಹಾಗಾಗಿ ನೀವು ಯಾವುದೇ ಬ್ಲೌಸನ್ನು ಸ್ಟಿಚ್ ಮಾಡಿದ್ರೂ ಹಾಗೆ ಫ್ರೀಯಾಗಿ ಸ್ಟಿಚ್ ಮಾಡಿ ಕೊಡಬೇಡಿ ಅಂತ ನಮ್ಮ ಕ್ಲಾಸ್ ಹುಡುಗಿಯರಿಗೆ ಹೇಳ್ತೀನಿ. ಫ್ರೆಂಡ್ಸ್, ಫಸ್ಟ್ ಫಸ್ಟ್ ಸ್ಟಿಚ್ ಮಾಡೋರಿಗಲ್ಲ, ನಾವು ಇಷ್ಟು ವರ್ಷ ಸರ್ವಿಸ್ ಇರೋರಿಗೂ ಸಹ ನಾವು ಸ್ವಲ್ಪ ಫ್ರೀಯಾಗಿ ಅಥವಾ ತುಂಬ ಇದರಿಂದ ಇದ್ದಾಗ ಕಸ್ಟಮರ್ ಸಹ ನಮಗೆ ದುಡ್ಡು ಕೊಡೋದಕ್ಕೆ ಯೋಚನೆ ಮಾಡ್ತಾರೆ. ಅದೇ ರೀತಿ ನನಗೊಂದು ಅನುಭವ ಆಗಿದೆ. ಹೇಗಂದರೆ, ನಾನು ಬ್ಲೌಸ್ ಸ್ಟಿಚ್ ಮಾಡುವಾಗ ಒಬ್ಬಳು ಹುಡುಗಿ ಬಂದು ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ಲು. ಹಾಗೆ ಅವಳು ಜಾಸ್ತಿ ಹೊತ್ತು ನಮ್ಮ ಟೈಲರಿಂಗ್, ನಾನು ಟೈಲರಿಂಗ್ ಮಾಡುವಾಗ ಮಾತಾಡ್ತಾ ಕೂರ್ತಾ ಇದ್ಲು. ಹೀಗೆ ಮಾತಾಡಿ ಮಾತಾಡಿ ಸ್ವಲ್ಪ ಕ್ಲೋಸ್ ಆದ್ಲು. ನಾನು ಮಾತಾಡ್ತಾಳೆ ಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಟಿಚ್ ಮಾಡ್ಕೊಳ್ತಾ ಮಾತಾಡ್ತಾ ಇದ್ದೆ. ಹಾಗೆ ಅವಳಿಗೆ ಸದ್ಯದಲ್ಲಿ ಒಂದು ಮದುವೆ ಫಿಕ್ಸ್ ಆಯಿತು. ಮದುವೆ ಫಿಕ್ಸ್ ಆದಮೇಲೆ ಅವಳು ಮದುವೆ ಬ್ಲೌಸ್ ಎಲ್ಲ ನಿಮ್ಮ ಹತ್ರನೇ ಕೊಡ್ತೀನಕ್ಕ, ನೀವು ಹೊಲ್ದಿದ್ದೆ ನನಗೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮದುವೆ ಬ್ಲೌಸ್ನೆಲ್ಲ ನನಗೆ ಕೊಟ್ಟಳು. ಮದುವೆ ಬ್ಲೌಸ್ ಅವಳದು ಒಂದು ಹತ್ತು ಸಾವಿರ ರೂಪಾಯಿ ಅಷ್ಟು ನಾನು ಸ್ಟಿಚ್ ಮಾಡಿಕೊಟ್ಟೆ. ಅವಳು ಅಷ್ಟು ಬ್ಲೌಸು ಹೊಲಿದು ಕೊಟ್ಟಾಗಲೂ ಸಹ ಅಮೌಂಟನ್ನು ಕೊಟ್ಟಿಲ್ಲ. ಯಾಕಂದರೆ ನಾವು ಅವ್ರ ಹತ್ರ ತುಂಬ ಕ್ಲೋಸ್ ಆಗಿದ್ರೆ, ತುಂಬ ಕ್ಲೋಸ್ ಅಂದರೆ ಈಗ ನಾನು ಟೈಲರಿಂಗ್ ಮಾಡುವಾಗ ದಿನ ಎರಡು ದಿನಕ್ಕೊಂದ್ಸತಿ ಬಂದುಬಿಟ್ಟು ನನ್ನ ಹತ್ರ ಮಾತಾಡ್ತಾ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ಲು. ಹಾಗಾಗಿ ಅವಳು ಏನು ಅಂದ್ಕೊಂಡ್ಲು, ಈಗ ಎಷ್ಟೇ ಕ್ಲೋಸ್ ಆದರೂ ನಾವು ಹಾಕಿರೋಂತಹ ಬಂಡವಾಳಕ್ಕೆ ನಾವು ಕುತ್ಕೊಂಡು ಸ್ಟಿಚ್ ಮಾಡಿರೋದಕ್ಕೆ ಅವರು ದುಡ್ಡು ಕೊಡಬೇಕಾಗತ್ತೆ. ಆದರೆ ಅವಳು ಏನು ಮಾಡಿದ್ಲು ಅಂತ ಅಂದರೆ, ಹತ್ತು ಸಾವಿರ ರೂಪಾಯಿ ನಂದು ಸ್ಟಿಚಿಂಗ್ ಚಾರ್ಜ್ ಆಗಿತ್ತು. ನಾನು ಲೈನಿಂಗ್ ಆಗಿರ್ಬೋದು, ದಾರ ಆಗಿರ್ಬೋದು, ಮತ್ತು ಆ ಬ್ಲೌಸಿಗೆ ಎಂಬ್ರಾಯ್ಡ್ರಿ ಸಹ ನನ್ನ ಕೈಯಿಂದ ದುಡ್ಡಿಂದನೇ ಹಾಕಿ ನಾನು ಸ್ಟಿಚ್ ಮಾಡಿಸಿದ್ದೆ. ಹಾಗಾಗಿ ಏನು ಅಂದರೆ, ಲಾಸ್ಟಾಗಿ ಕೊಡ್ತೀನಿ, ಎಲ್ಲ ಬ್ಲೌಸು ಸ್ಟಿಚ್ ಆದಮೇಲೆ ನೀವು ನನಗೆ ಕೈ ಕೊಟ್ಮೇಲೆ ನಾನು ಅಮೌಂಟನ್ನು ಕೊಡ್ತೀನಿ ಅಂತ ಹೇಳಿದ್ಲು. ಹತ್ತು ಸಾವಿರ ರೂಪಾಯಿ ಆಗಿತ್ತು. ನಂತರ ಅವಳು ಮದುವೆ ನಾಳೆ ಅಂದರೆ ಇವತ್ತಿನ ದಿವಸ ಸಹ ಅವಳು ದುಡ್ಡು ಕೊಟ್ಟಿರಲಿಲ್ಲ. ನಾನು ನನ್ನ ಕೈಯಲ್ಲಿರೋ ದುಡ್ಡಲ್ಲಿ ಲೈನಿಂಗು ಮತ್ತು ಟೈಲರಿಂಗ್ ಮೆಟೀರಿಯಲ್ಸ್ ಏನೇನು ಬೇಕು ಅವಳು ಬ್ಲೌಸ್ ಹೊಲಿಯೋದಕ್ಕೆ ಎಲ್ಲ ತಂದುಬಿಟ್ಟು ಹೊಲಿದಿದ್ದೆ. ನಂತರ ನಾನು ನಾಳೆ ಮದುವೆ ಅಂದರೆ ಇವತ್ತಿನ ದಿವಸ ಕೇಳಿದ್ದೆ, ನನ್ನ ಅಮೌಂಟ್ ಕೊಡು ಅಂದರೆ ಹತ್ತು ಸಾವಿರ ಆಗಿದೆ, ಅದ್ರಲ್ಲಿ ಸ್ವಲ್ಪ ಕೊಡು ಅಂತ ಕೇಳಿದ್ದೆ. ಅವಳು, ಅಕ್ಕ ನಾನು ಮದುವೆ ಎಲ್ಲ ಮುಗಿದ್ರ ಮೇಲೆ ನಾನು ಮದುವೆ ಆಗೋ ಹುಡುಗನ ಹತ್ರ ಕೊಡಿಸ್ತೀನಿ ಅಂತ ಹೇಳಿದ್ಲು. ನನಗೆ ತುಂಬ ಬೇಜಾರಾಯಿತು. ನಾನು ಹೇಳಿದೆ, ನೀವು ಜವಳಿ ತರೋದಕ್ಕೆ ಸ್ಯಾರಿ ಅಂಗಡಿಗೆ ಹೋಗ್ತೀರಿ, ಅಲ್ಲಿ ನೀವು ಮದುವೆ ಮುಗಿದ ಮೇಲೆ ಕೊಡ್ತೀನಿ ಅಂತ ಹೇಳ್ತೀರಾ. ಹೋಗಲಿ, ನೀವು ಪ್ರತಿಯೊಂದು ರೇಷನ್ನು ಪ್ರತಿಯೊಂದು ಮದುವೆಗೆ ತರ್ತೀರಾ, ಅಲ್ಲಿ ಮದುವೆ ಮುಗಿದ ಮೇಲೆ ಆಮೇಲೆ ಈ ಮೇಲೆ ಅಂತ ಹೇಳ್ತೀರಾ, ಇಲ್ಲ ತಾನೇ? ಹಾಗೆ ನಾವು ಟೈಲರ್ಸ್ ಆದವರು ತುಂಬ ಕಷ್ಟಪಟ್ಟಿರ್ತೀವಿ, ಏನೋ ನಮಗೆ ಬರುತ್ತಲ್ಲ ಇಷ್ಟು ಅಂತ ಹೇಳ್ಬಿಟ್ಟು ನಾವು ಮನೆ ಕೆಲಸನೆಲ್ಲ ಮಾಡಿಕೊಂಡು ಮಕ್ಕಳನ್ನು ಎಲ್ಲ ನೋಡಿಕೊಂಡು ಮನೆ ನಿಭಾಯಿಸ್ಕೊಂಡು ಸ್ಟಿಚ್ ಮಾಡಿರ್ತೀವಿ. ಆಗ ಈ ರೀತಿ ಹೇಳಿದಾಗ ತುಂಬ ಬೇಜಾರಾಗತ್ತೆ. ಅದಕ್ಕೆ ನಾನು ಅವಳಿಗೆ ಹೇಳಿದೆ, ಇಲ್ಲಮ್ಮ ನೀನು ಈ ರೀತಿ ಮಾಡಿದ್ರೆ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಾನು ಲೈನಿಂಗಿಗೆ, ದಾರಕ್ಕೆ ಮತ್ತು ಲೇಸು ಮತ್ತು ಎಂಬ್ರಾಯ್ಡ್ರಿ ಮಾಡಿಸೋದಕ್ಕೆ ಪ್ರತಿಯೊಂದಕ್ಕೂ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ದೀನಿ, ನೀನು ಅಮೌಂಟ್ ಕೊಡಲೇಬೇಕು ಅಂತ ಹೇಳಿದಾಗ ಅವಳು ನನಗೆ ಜಗಳ ಮಾಡಿದ್ಲು. ಈ ಫೋನಲ್ಲಿ ತುಂಬ ಬೈದ್ಲು. ಯಾಕೆ ಫ್ರೆಂಡ್ಸ್, ನಾವು ಟೈಲರ್ ಆದವರು ಕಷ್ಟಪಟ್ಟಿರಲ್ವಾ, ಅದಕ್ಕೆ ಅವರು ತಿಳ್ಕೊಂಡು ಕೊಡಬೇಕಲ್ವಾ. ಕೆಲಸ ಮಾಡಿರ್ತೀವಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ. ಅದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮದುವೆ ಸೀಸನ್ ಇರೋದ್ರಿಂದ ಆ ಟೈಮಲ್ಲಿ ತುಂಬ ಶೆಕೆ, ಕೂತು ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಕಸ್ಟಮರ್ ಅರ್ಥ ಮಾಡಬೇಕು, ಅರ್ಥ ಮಾಡ್ಕೊಬೇಕು. ಆದರೆ ಕೆಲವೊಂದು ಕಸ್ಟಮರು ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಹೇಗಂದರೆ ಅವರು ನಾವು ಇಷ್ಟು ಅಮೌಂಟಿಂದೆಲ್ಲ ಸ್ಟಿಚ್ ಮಾಡಿಕೊಟ್ಟಾಗ ಅವ್ರು ಹೇಳ್ತಾರೆ, ನೀವು ನಿಮ್ಮ ಕೆಲಸದ ಅಮೌಂಟು ತಗೊಳ್ಳಿ, ಹೆಚ್ಚಿಗೆನೇ ತಗೊಳ್ಳಿ, ಯಾಕಂದರೆ ನಮಗೆ ಟೈಮ್ ಕರೆಕ್ಟಾಗಿ ನೀವು ಬಟ್ಟೆನ ಕೊಟ್ಟಿದ್ದೀರಾ, ಹಾಗೆ ನಾವು ಹೇಳ್ದಾಗೇ ಸ್ಟಿಚ್ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಕೆಲವೊಂದು ಮದುವೆ ಬಟ್ಟೆಗಳನ್ನು ನಮಗೆ ಜಾಸ್ತಿ ಅಮೌಂಟ್ ಕೊಟ್ಬಿಟ್ಟು ಖುಷಿಯಿಂದ ತಗೊಂಡು ಹೋದಂಥವ್ರು ಇದ್ದಾರೆ, ಖುಷಿಯಿಂದ ಮದುವೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಸಹ ಹೋಗಿದ್ದಾರೆ. ಆದರೆ ಕೆಲವು ಕಸ್ಟಮರ್ ಹೇಗಿರ್ತಾರೆ ಅಂದರೆ, ಫುಲ್ ಬ್ಲೌಸ್ ಎಲ್ಲ ಕೊಟ್ಟಾದಮೇಲೆ ಸ್ಟಿಚ್ ಆದಮೇಲೆ ನಾವು ನಿಮಗೆ ಅಮೌಂಟ್ ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದರೆ ಯಾವತ್ತೂ ಸಹ ಯಾವುದೇ ಟೈಲರ್ ಈ ವಿಡಿಯೋನ ನೋಡ್ತಾ ಇದ್ರೂ ನೀವು ಈ ರೀತಿ ತಪ್ಪನ್ನು ಮಾಡಬೇಡಿ. ಯಾಕಂದರೆ ಫಸ್ಟ್ ಅವರು ಬಟ್ಟೆನ ಕೊಡೋಕ್ಕೆ ಬಂದಾಗ ಅಡ್ವಾನ್ಸನ್ನು ತಗೊಳ್ಳಿ, ನಂತರ ನೀವು ಮಧ್ಯೆ ಮಧ್ಯೆ ಬಟ್ಟೆ ಕೊಡೋದ್ರೊಳಗೇನೆ ಮಧ್ಯೆ ಮಧ್ಯೆ ಅಮೌಂಟನ್ನು ಇಸ್ಕೊಳ್ಳಿ. ಇಸ್ಕೊಂಡು ನಂತರ ಅವರಿಗೆ ಬಟ್ಟೆ ಕೊಡುವಾಗ ನೀವು ಇಷ್ಟು ಅಮೌಂಟು ಜಾಸ್ತಿ ಇರಲ್ಲ ಅವ್ರು ಕೊಡೋದು, ಅವಾಗ ಕ ಒಂದು ಎರಡು ಮೂರು ಸಾವಿರ ಅವ್ರ ಅಮೌಂಟ್ ಕೊಡೋದಿದ್ದರೆ ಅವರಿಗೆ ಆರಾಮಾಗಿ ಕೊಡ್ತಾರೆ. ಅದೇ ನೀವು ಫಸ್ಟಿಂದನೂ ಒಂದು ರೂಪಾಯು ಇಸ್ಕೊಳ್ದೇನೆ ಲಾಸ್ಟಲ್ಲಿ ನೀವು ಒಟ್ಟಿಗೆ ಅಮೌಂಟ್ ಸಿಗತ್ತೆ, ಏನಕ್ಕಾದರೂ ಆಗತ್ತೆ ಅಂತ ಹೇಳ್ಬಿಟ್ಟು ಹತ್ತು ಸಾವಿರ ಇಲ್ಲ ಐದು ಸಾವಿರ ಈ ರೀತಿ ಒಟ್ಟಿಗೆ ಅಮೌಂಟ್ ಆದಾಗ ಈಸ್ಕೊಳ್ಳೋಕೆ ಹೋದರೆ ಕಸ್ಟಮರಿಗೆ ಅದು ಹೆವಿ ಅನಿಸುತ್ತೆ, ಮತ್ತು ಅವರಿಗೆ ಕೊಡೋದಿಲ್ಲ. ಅದರಲ್ಲಿ ಅರ್ಧ ದುಡ್ಡು ಕೊಟ್ಬಿಟ್ಟು ಅರ್ಧ ದುಡ್ಡು ಮೋಸ ಸಹ ಮಾಡ್ತಾರೆ. ಆದರೆ ಈ ರೀತಿ ಕಸ್ಟಮರ್ನ ನೀವು ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಅಡ್ವಾನ್ಸ್ ಅಂತ ಇಸ್ಕೊಳ್ಳಿ, ನಂತರ ಮಧ್ಯದಲ್ಲಿ ಸ್ವಲ್ಪ ಇಸ್ಕೊಳ್ಳಿ, ನಂತರ ಕೊನೆಯಲ್ಲಿ ಸ್ವಲ್ಪ ಇಸ್ಕೊಳ್ಳಿ. ನಿಮಗೆ ಗೊತ್ತಿರುತ್ತಲ್ವ, ಒಂದು ಎರಡು ಸರಿ ಸ್ಟಿಚ್ ಮಾಡಿಸಿರ್ತಾರೆ, ಇವರು ಯಾವ ರೀತಿ ದುಡ್ಡು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ಚೆನ್ನಾಗಿ ದುಡ್ಡು ಕೊಡೋವಂಥ ಕಸ್ಟಮರು ಇರ್ತಾರೆ. ಈ ರೀತಿ ನಮಗೆ ನಮ್ಮ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಳ್ಳೋ ಅಂಥ ಕಸ್ಟಮರ್ ಇರ್ತಾರೆ ಫ್ರೆಂಡ್ಸ್. ಆದ್ದರಿಂದ ನೀವು ಟೈಲರಿಂಗಲ್ಲಿ ಏನಾದರೂ ಅರ್ನಿಂಗ್ಸ್ ತುಂಬ ಮಾಡಬೇಕು, ನೀವು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದಿದ್ದರೆ ನೀವು ಪ್ರತಿದಿನ ನಿಮಗೆ ಬರೋಂಥ ದುಡ್ಡನ್ನು ಬರೆದಿಡಿ. ಒಂದು ಬ್ಲೌಸನ್ನು ಕೊಟ್ಟಾಗ ನಮಗೆ ಎಷ್ಟು ಲಾಭ ಆಯಿತು, ಎಷ್ಟು ಲಾಸ್ ಆಯಿತು, ನಾನು ಎಷ್ಟು ಅದಕ್ಕೆ ಇನ್ವೆಸ್ಟ್ ಮಾಡಿದೆ, ನನಗೆ ಎಷ್ಟು ಲಾಭ ಬಂತು ಅನ್ನೋದನ್ನು ಪ್ರತಿಯೊಂದನ್ನು ಬರೆದಿಡಿ. ಆದ್ದರಿಂದ ಲೆಕ್ಕ ಸಿಗುತ್ತೆ. ಫ್ರೆಂಡ್ಸ್, ಈಗ ನಾವು ಟೈಲರಿಂಗ್ ಕಲ್ತ್ವಿ, ನಾವು ಬಟ್ಟೆನ ಸ್ಟಿಚ್ ಮಾಡಿ ಕೊಡಬೇಕು, ನಾವು ಅದರಿಂದ ಅರ್ನಿಂಗ್ಸ್ ಮಾಡಬೇಕು ಅಂತೇಳಿ ನಮ್ಮ ಮನಸ್ಸಲ್ಲಿದ್ದರೆ ನೀವು ಈ ರೀತಿ ಬರೆದಿಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ನೀವು ಚಿಕ್ಕದಾಗಿ ಆಫ್ ಸೆಟ್ಲು ಮಿಷನ್ ತಗೊಂಡಿರ್ತೀರ, ಹಾಗೆ ಹೈ ಸ್ಪೀಡ್ ಮಿಷನ್ ತಗೋಬೇಕು, ಮೋಟ್ರು ಹಾಕ್ಸ್ಕೊಬೇಕು, ಜಾಕ್ ಮಿಷನ್ ತಗೊಬೇಕು ಅಂತ ಹೇಳೆಲ್ಲ ಆಸೆ ಇರುತ್ತೆ. ಹಾಗೆ ನಾವು ಟೈಲರಿಂಗ್ ಕೆಲಸ ಯಾವುದೇ ಒಂದು ಕೆಲಸ ಕಲ್ತಿದ್ದೀವಿ ಅಂದರೆ ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಆದ್ದರಿಂದ ನೀವು ಕಸ್ಟಮರ್ ಹತ್ರ ಫಸ್ಟಿಗೇ ಅಮೌಂಟನ್ನು ಹೇಳಿ ಮತ್ತು ತುಂಬ ಸಹ ನೀಟಾಗಿ ಅವರಿಗೆ ಇಷ್ಟಿಷ್ಟು ಆಗತ್ತೆ ಅಂತ ಹೇಳ್ಬಿಟ್ಟು ಹೇಳಿಬಿಟ್ಟು ನೀವು ಈಸ್ಕೊಳ್ಳೋದ್ರಿಂದ ನೀವು ಟೈಲರಿಂಗಲ್ಲಿ ಸಹ ಯಶಸ್ವಿ ಕಾಣ್ಬೋದು. ಫ್ರೆಂಡ್ಸ್, ನನಗೆ ಇಷ್ಟೆಲ್ಲ ಮೊದಲು ಟೈಲರಿಂಗ್ ಕಲಿತಾಗ ಗೊತ್ತಿರಲಿಲ್ಲ ಯಾವ ರೀತಿ ಕಸ್ಟಮರ್ನ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಕಷ್ಟ ಅದು ಇದು ಅಂತ ಅಂದ್ಬಿಟ್ರೆ ನಾನು ತುಂಬ ದುಡ್ಡು ಬಿಟ್ಬಿಡ್ತಿದ್ದೆ. ಮತ್ತು ಮತ್ತು ನಾವು ಮನೆಯಲ್ಲಿ ಟೈಲರಿಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಚೌಕಾಸಿ ಮಾಡಿ ಕಡಿಮೆ ಮಾಡಿಸೋ ಅಂಥ ಕಸ್ಟಮರ್ ಸಹ ಇರ್ತಾರೆ. ಮತ್ತು ನಾವಿದ್ದ ಊರಲ್ಲೇ ನಾವೇ ಕಲ್ತ್ಬಿಟ್ಟು ಅದೇ ಊರಲ್ಲೇ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ಪರಿಚಯ ತುಂಬ ಜನ ಇರೋದ್ರಿಂದ ಅಲ್ಲೂ ಸಹ ಕಡಿಮೆ ಮಾಡಿಸ್ತಾರೆ ಬ್ಲೌಸಿಗೆ. ನೀವು ಫಸ್ಟ್ ಸ್ಟಾರ್ಟಿಂಗು ತುಂಬ ಚೌಕಾಸಿ ಮಾಡೋರಿಗೆ ಫಸ್ಟ್ ಸ್ಟಾರ್ಟಿಂಗು ರೇಟ್ ಹೇಳಿಬಿಟ್ಟು ಈಸ್ಕೊಳ್ಳಿ. ನಂತರ ಬಟ್ಟೆ ಹೊಲ್ದು ದುಡ್ಡು ಕೊಡೋದಕ್ಕೆ ತುಂಬ ಡಿಲೇ ಮಾಡಿದಂಥವರಿಗೆ ಅವರ ಪೂರ್ತಿ ಬಟ್ಟೆ ಸಹ ಕೊಡಬೇಡಿ ಫ್ರೆಂಡ್ಸ್. ಯಾವುದಾದ್ರೂ ಒಂದು ಎರಡನ್ನ ಇಟ್ಕೊಂಡು ನಂತರ ಅವರು ಪೂರ್ತಿ ಅಮೌಂಟ್ ಕೊಟ್ಟ ಮೇಲೆ ಕೊಡಿ. ಈ ರೀತಿ ನೋಡಿ ಫ್ರೆಂಡ್ಸ್, ಇದು ಸಹ ಒಂದು ಕುಚ್ಚು ಡಿಸೈನು. ಫ್ರೆಂಡ್ಸ್, ನಾವು ಟೈಲರ್ಸ್ ತುಂಬ ಕಷ್ಟಪಡ್ತೀವಿ, ಅದಕ್ಕೆ ಸರಿಯಾದ ಅಮೌಂಟ್ ಸಿಕ್ಕರೆ ನಮ್ಮ ಫ್ಯಾಮಿಲಿಗೂ ನಮಗೂ ನಿಜವಾಗ್ಲೂ ತುಂಬ ಸಹಾಯ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತೀನಿ.
ಇದೇ ರೀತಿ.
ಮೋಟಿವೇಶನ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ನನ್ನ ಇಪ್ಪತ್ತು ವರ್ಷದ ಟೈಲರಿಂಗ್ ಜರ್ನಿ ಯಾವ್ಯಾವ ರೀತಿ ಇತ್ತು, ಯಾವ ರೀತಿ ಕಸ್ಟಮರ್ನೆಲ್ಲ ನಾನು ಹ್ಯಾಂಡಲ್ ಮಾಡಿದೆ ಅಂತ ಹೇಳ್ಬಿಟ್ಟು ಇನ್ನೊಂದು ದಿವಸ ಇನ್ನೊಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ಆ ರೀತಿ ವಿಡಿಯೋ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಇದು ನಮ್ಮ ಟೈಲರಿಂಗ್ ಕ್ಲಾಸಲ್ಲಿ ನಾನು ಚಾರ್ಟಲ್ಲಿ ವಿವರಣೆ ನೀಡ್ತಾ ಇರೋದು ಫ್ರೆಂಡ್ಸ್. ನಮ್ಮ ಟೈಲರಿಂಗ್ ಕ್ಲಾಸ್ ಸಹ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ನಾನು ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.